Hello friends, welcome to Rishu Kitchen. ಈಗ ನಾನು ಗೋಧಿ ಉಂಡೆ, ಗೋಧಿ ಲಾಡು ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಇದು ತುಂಬ ಈಸಿ. ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಒಳಗೆ, ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗೆ ನೀವು ಇದು ಲಾಡು ರೆಡಿ ಮಾಡಿಬಿಡ್ಬೋದು. ಈಗ ಒಂದು ಕಪ್ಪು ಸಕ್ಕರೆಗೆ ಮುಕ್ಕಾಲು ಸ್ಪೂನಷ್ಟು ನಾನು ಏಲಕ್ಕಿ ಹಾಕಿ ಅದನ್ನು ಫೈನ್ ಪೌಡ್ರ್ ಮಾಡ್ತಾಯಿದ್ದೀನಿ. ಈಗ ಪ್ಯಾನ್ ಆಲ್ರೆಡಿ ನಾನು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಇದು ಗೋಧಿ ಹಿಟ್ಟು ನಾವು ಮನೇಲೇ ಗೋಧಿ ಹಿಟ್ಟು ಮಾಡಿರೋದು, ಗೋಧಿ ತಂದು ಗೋಧಿ ಮಾ ಹಿಟ್ಟು ಮಾಡಿರೋದು. ಈಗ ಒಂದು ಕಪ್ಪು ಗೋಧಿ ಹಿಟ್ಟು ಚೆನ್ನಾಗಿ ಅದನ್ನು ಹುರಿಬೇಕು. ಇನ್ ಬಿಟ್ವೀನ್ ಅಂದರೆ ಮಧ್ಯೆ ಮಧ್ಯದಲ್ಲಿ ನಾಲ್ಕು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ ನಾನು, ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು. ಟೋಟಲ್ ನಾನು ತುಪ್ಪ ಯೂಸ್ ಮಾಡಿರೋದು ಆರು ಸ್ಪೂನು ತುಪ್ಪ ಹಾಕಿದ್ದೀನಿ. ಇದು ಅದು ಹುರಿತಾ ಹುರಿತಾ ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಸ್ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಘಮ ತುಂಬ ಚೆನ್ನಾಗಿ ಬರುತ್ತೆ ಅದು. ಆಗ ನಿಮಗೆ ಗೊತ್ತಾಗ್ಬಿಡುತ್ತೆ ಫಿಫ್ಟಿ ಮಿನಿಟ್ಸಲ್ಲಿ ಅದು ರೆಡಿಯಾಗಿರುತ್ತೆ. ಈಗ ನೋಡಿ, ಈಗ ತಿರ್ಗಾ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಇನ್ನೂ ಸ್ಟಿಕ್ಕಿ ಆಗಿಬಿಡುತ್ತೆ. ಅಂದರೆ ಆರು ಸ್ಪೂನು ತುಪ್ಪದಲ್ಲೇ ಸ್ವಲ್ಪ ಅದು ಏನು ಏನು ಥಿಕ್ನೆಸ್ ನಿಮ್ಗೆ ಗೊತ್ತಾಗುತ್ತೆ. ಈಗ ನೋಡಿ, ಪೌಡ್ರ್ ಪೌಡ್ರ್ ಥರ ಇದೆಯಲ್ಲ, ಈಗ ನೋಡಿ ನೀವೇ ಅಬ್ಸರ್ವ್ ಮಾಡ್ತೀರಾ, ಈಗ ಸ್ವಲ್ಪ ಪೇಸ್ಟ್ ಥರ ಆಗಿದೆ. ಈಗ ಆಲ್ಮೋಸ್ಟ್ ಆಗಿದೆ. ಈ ಸಕ್ಕರೆ ಪುಡಿ ಹಾಕೋಕ್ಕಿಂತ ಮುಂಚೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕು. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಅದು ಗೋಧಿ ಹಿಟ್ಟು ತುಂಬ ಬಿಸಿ ಇರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಆ ಗೋಧಿ ಹಿಟ್ಟು ಮತ್ತು ಸಕ್ಕರೆನ. ಈಗ ನೋಡಿ ಅದು ಕೂಲ್ ಆಗಿದೆ ಸ್ವಲ್ಪ, ಅಂದರೆ ಆ ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿ ಇದೆ, ಬೆಚ್ಚಗಿದೆ ಅದು. ಈಗ ನೋಡಿ ನಾನು ಉಂಡೆ ಕಟ್ಟಿದ್ದೀನಿ, ಎಷ್ಟು ಸಾಫ್ಟಾಗಿ ಅನಿಸ್ತದೆ ನೋಡಿ. ಅದು ನಿಮಗೆ ಕಟ್ಟಬೇಕಾದ್ರೆ ನಿಮ್ಗೆ ಅನಿಸುತ್ತೆ ಎಷ್ಟು ಸಾಫ್ಟಾಗಿದೆ ಅಂತೇಳಿ. ಈಗ ನೋಡಿ ರೆಡಿಯಾಗಿದೆ ಸರ್ವ್ ಮಾಡೋಕ್ಕೆ. ತುಂಬ ಸಾಫ್ಟಾಗಿದೆ, ಟೇಸ್ಟಿಯಾಗಿದೆ. ಒಂದು ಸತಿ ಲ ನೀವು ಮಾಡಿ ಹೇಗೆ ಬರುತ್ತೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಗಳು ಟೇಸ್ಟ್ ಮಾಡ್ತಾಳೆ ಫ್ರೆಂಡ್ಸ್. Thank you.